ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಸ್ವರ್ಣದಾಸ್. ಮೊದಲಿಗೆ ಹೆಡ್ಲೈನ್ಸ್. ಕೋವಿಡ್ ಮತ್ತೆ ಉಲ್ಬಣ ಆಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಹಾಸನ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಮುಂಜಾಗ್ರತಾ ಕ್ರಮ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಹೇಳಿಕೆ. ಹೊಳೆ ನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರವೇಶ ದ್ವಾರದಲ್ಲಿ ಅಡ್ಡಾದಿಡ್ಡಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿ ತೆರಳುವ ಚಾಲಕರಿಂದಾಗಿ ಗರ್ಭಿಣಿ ಸ್ತ್ರೀಯರು ಹಾಗೂ ರೋಗಿಗಳಿಗೆ ತೊಂದರೆ, ಕಠಿಣ ಕ್ರಮಕ್ಕೆ ಪ್ರಜ್ಞಾವಂತರ ಆಗ್ರಹ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಎಸ್ಸಿ ಎಸ್ಟಿ ಟಿಎಸ್ಪಿ ಅನುದಾನದ ದುರ್ಬಳಕೆ ಬಗ್ಗೆ ಡಿಸೆಂಬರ್ ಇಪ್ಪತ್ಮೂರರಂದು ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ, ಆರ್ಪಿಐ ಸತೀಶ್ ಹೇಳಿಕೆ. ವಾರ್ತೆಗಳ ವಿವರ. ಈಗಾಗಲೇ ಪಕ್ಕದ ರಾಜ್ಯದಲ್ಲಿ ಕೊರೋನಾ ಮಹಾಮಾರಿ ಆವರಿಸಿದ್ದು, ಜಿಲ್ಲೆಯಲ್ಲಿ ಇದುವರೆಗೂ ಯಾವುದೇ ಕೋವಿಡ್ ಪ್ರಕರಣ ಪತ್ತೆಯಾಗಿಲ್ಲ. ಕೋವಿಡ್ ಮತ್ತೆ ಉಲ್ಬಣವಾಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಹಾಸನ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಮಾಹಿತಿ ನೀಡಿದರು. ನಗರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕೊರೋನಾ ಆವರಿಸುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ಆದೇಶದ ಮೇರೆಗೆ ಈಗಾಗಲೇ ಜಿಲ್ಲೆಯ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ವೆಂಟಿಲೇಟರ್, ರೋಗಿಗಳಿಗೆ ಹಾಸಿಗೆ, ಆಕ್ಸಿಜನ್, ಔಷಧಿ ಎಲ್ಲವನ್ನ ಸಿದ್ಧಪಡಿಸಲಾಗುತ್ತಿದೆ. ಎಲ್ಲ ಆಸ್ಪತ್ರೆಗಳಲ್ಲಿ ಅಗತ್ಯ ಇರುವ ಔಷಧಗಳು ಲಭ್ಯವಿದ್ದು, ಈಗಾಗಲೇ ಇಲಾಖೆ ವತಿಯಿಂದ ಸ್ಕ್ರೀನಿಂಗ್ ಪರೀಕ್ಷೆ ಆರಂಭಿಸಲಾಗಿದೆ. ಅಲ್ಲದೆ ಎಲ್ಲ ತಾಲೂಕು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಜೊತೆಗೆ ಹೊರ ಜಿಲ್ಲೆಗಳಿಂದ ಬರುವವರನ್ನ ತಪಾಸಣೆಗೆ ಒಳಪಡಿಸಲು ಸೂಚನೆ ನೀಡಲಾಗಿದೆ ಎಂದರು. ಈಗಾಗಲೇ ಕೇರಳ ಭಾಗದಲ್ಲಿ ಕೋವಿಡ್ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಕೇರಳದಿಂದ ಜಿಲ್ಲೆಗೆ ಬರುವವರನ್ನ ಸ್ಥಳೀಯ ಆಶಾ ಕಾರ್ಯಕರ್ತೆಯರ ಮೂಲಕ ಮಾಹಿತಿ ಪಡೆದು ಜ್ವರ, ಶೀತ, ಕೆಮ್ಮುವಂತಹ ಲಕ್ಷಣಗಳು ಕಂಡುಬಂದರೆ ಅಂತಹವರನ್ನ ಗುರುತಿಸಿ ಐಸೋಲೇಷನ್ನಲ್ಲಿ ಇಡಲು ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಆ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಆ, ಮುನ್ನೆಚ್ಚರಿಕೆಯಾಗಿ ಆ, ಕರೋನಾ ಅನ್ನೋ ವೈರಸ್ ಬಗ್ಗೆ ಆ, ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನ ನಾವು ಕೈಗೊಂಡಿದ್ದೇವೆ. ಆ, ಮತ್ತು ಇವಾಗಲೇ ನಾವು ಎಲ್ಲ ಆಸ್ಪತ್ರೆ ನಮಗೆ ರಾಜ್ಯ ಸರ್ಕಾರದ ಇನ್ಸ್ಟ್ರಕ್ಷನ್ಸ್ ಮೇರೆಗೆ ಎಲ್ಲ ಸರ್ಕಾರ ಎಲ್ಲ ಜಿಲ್ಲಾ ಆಸ್ಪತ್ರೆ, ನಮ್ಮ ವೈದ್ಯಕೀಯ ಕಾಲೇಜು ಮತ್ತು ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ ವೆಂಟಿ ವೆಂಟಿಲೇಟರ್ಸು ಮತ್ತು ಬೆಡ್ಸು ಆ್ಯಂಡ್ ಆಕ್ಸಿಜನ್ನು ಇದು ಕಾನ್ಸಂಟ್ರೇಟರ್ಸು ಮತ್ತು ಪೈಪ್ಲೈನ್ಸ್ ಎಲ್ಲನೂ ವರ್ಕಿಂಗ್ ಸಿಚುವೇಷನಲ್ಲಿ ಇದೆಯಾ, ಕಾರ್ಯನಿರ್ವಹಿಸ್ತಾ ಇದೆಯಾ ಅಂದ್ಬಿಟ್ಟು ನಾವು ಆಲ್ರೆಡಿ ನಾವು ಚೆಕ್ ಮಾಡಿದ್ದೇವೆ. ಎಲ್ಲ ಸುಸ್ಥಿತಿಯಲ್ಲಿದೆ. ಮತ್ತು ಸಫಿಷಿಯೆಂಟು ಡ್ರಗ್ಸ್ ಇದೆ ನಮ್ಮಲ್ಲಿ. ಮತ್ತು ಎಲ್ಲ ಸ್ಕ್ರೀನಿಂಗ್ ಟೆಸ್ಟ್ನು ನಾವು ಇವಾಗ ಆಲ್ರೆಡಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಪ್ರತಿಯೊಂದನ್ನು. ಮತ್ತು ಹೊರ ಜಿಲ್ಲೆಗಳಿಂದ ಬರುವಂಥದ್ದು ಮುಖ್ಯವಾಗಿ ನಾವು ಕೇರಳದಿಂದ ಬರುವಂಥವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಯಾಕಂದರೆ ಕೇರಳದಲ್ಲೇ ಫಸ್ಟ್ ಇದು ಇವಾಗ ನಮಗೆ ಇದಾಗಿರೋದು, ಜಾಸ್ತಿ ಪ್ರಕರಣಗಳು ಕಂಡು ಬಂದಿರೋದು. ಆ ಶಬರಿಮಲೆಗೆ ಹೋಗುವಂಥವ್ರನ್ನ ನಾವು ಪ್ರತಿ ಹಳ್ಳಿಗಳಲ್ಲಿ ನಾವು ಗುರುತಿಸಿ ನಮ್ಮ ಆರೋಗ್ಯ ಕಾರ್ಯಕರ್ತರಿಂದ ಅವ್ರನ್ನ ಲೈನ್ ಲಿಸ್ಟ್ ಮಾಡಿಕೊಂಡು ಅವ್ರಿಗೆ ನಾವು ಅಲ್ಲಿಂದ ಬಂದು ಬಂದ ಮೇಲೆ ಅವ್ರಿಗೆ ಯಾವುದೇ ಥರ ಒಂದು ಜ್ವರ ಮತ್ತು ಶೀತ, ನೆಗಡಿ, ಗಂಟ್ಲು ನೋವು ಇರೋರನ್ನ ನಾವು ಐಸೋಲೇಟ್ ಮಾಡುವಂಥದ್ದಕ್ಕೆ ಕ್ರಮ ತಗೊಳ್ತಾ ಇದ್ದೆ ತಗೊಂಡಿದ್ದೀವಿ. ಪ್ಲಸ್ ಆಮೇಲೆ ನರ್ಸಿಂಗ್ ವಿದ್ಯಾರ್ಥಿಗಳು ಕೇರಳದವರು ಜಾಸ್ತಿ ಇರ್ತಾರೆ. ಅಲ್ಲಿ ಹಾಸ್ಟೆಲ್ಗಳಲ್ಲಿ ಅವರು ಬರೋ ಅಲ್ಲಿಂದ ಹೋಗಿ ಬಂದವ್ರಿಗೂ ನಾವು ಅಂಥವ್ರನ್ನು ಅಂಥವ್ರಿಗೂ ಗಮನ ಗಮನ ಹರಿಸ್ತಾ ಇದ್ದೇವೆ. ಪ್ಲಸ್ ಆಮೇಲೆ ಇವಾಗ ಇರುವಂಥ ಇನ್ಸ್ಟ್ರಕ್ಷನ್ಸ್ ಏನೋ ಏನಂತ ಹೇಳಿದ್ರೆ, ಅರವತ್ತು ವರ್ಷದ ಮೇಲ್ಪಟ್ಟವರು ಮತ್ತು ಅರವತ್ತು ವರ್ಷದ ಮೇಲ್ಪಟ್ಟು ಅವ್ರಿಗೆ ಶುಗರು, ಮಧುಮೇಹ ಮತ್ತು ರಕ್ತದೊತ್ತಡ ಇಂಥ ಇಂಥದ್ದು ಕೋಮಾರ್ಬಿಡಿಟೀಸ್ ಅಂತ ಏನು ಹೇಳ್ತೀವಿ ಅಂಥವ್ರಿಗೆ ಮಾಸ್ಕ್ನ ಹಾಕೊಳ್ಳೋದಕ್ಕೆ ನಾವು ಸೂಚನೆ ನೀಡಿದ್ದೀವಿ ಆಲ್ರೆಡಿ. ಮತ್ತು ನಮ್ಮ ವೈದ್ಯಕೀಯ ಕಾಲೇಜಿನಲ್ಲೂ ಸಹ ಇವಾಗ ಹಾಸನ ವೈದ್ಯಕೀಯ ಕಾಲೇಜಿನಲ್ಲೂ ಸಹ ಏಳ್ನೂರ ಐವತ್ತು ಬೆಡ್ನ ನಾವು ರಿಸರ್ವ್ ಮಾಡಿಟ್ಟಿದ್ದೇವೆ. ಮತ್ತು ಅಲ್ಲಿ ಆಕ್ಸಿಜನ್ ಪ್ಲಾಂಟ್ಸ್ ಎಲ್ಲ ಇದೆ ಪ್ರತಿಯೊಂದನ್ನು. ಯಾವುದೇ ಸಮಸ್ಯೆ ಇಲ್ಲ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಯಾವುದೇ ಪ್ರಕರಣಗಳು ಇನ್ನೂ ಇದುವರೆಗೂ ಕಂಡು ಬಂದಿಲ್ಲ. ನಾವು ಎಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ತಗೊಂಡಿದ್ದೀವಿ. ಆರೋಗ್ಯ.
ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರವೇಶ ದ್ವಾರದಲ್ಲಿ ಅಡ್ಡಾದಿಡ್ಡಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿ ತೆರಳುವ ಚಾಲಕರಿಂದಾಗಿ ಗರ್ಭಿಣಿ ಸ್ತ್ರೀಯರು ಹಾಗೂ ರೋಗಿಗಳಿಗೆ ತೊಂದರೆಯಾಗಿದ್ದು ಕಠಿಣ ಕ್ರಮಕ್ಕೆ ಪ್ರಜ್ಞಾವಂತರು ವಿನಂತಿಸಿದ್ದಾರೆ. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ರೋಗಿಗಳ ಸಂಬಂಧಿಕರ ದ್ವಿಚಕ್ರ ವಾಹನ ನಿಲುಗಡೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಆದರೆ ಜಿಲ್ಲಾ ಕೇಂದ್ರ ಹಾಗೂ ಇತರೆ ಸ್ಥಳಗಳಿಗೆ ಉದ್ಯೋಗಕ್ಕೆ ತೆರಳಲು ಉದ್ಯೋಗಸ್ಥರು ಆಸ್ಪತ್ರೆ ಆವರಣದಲ್ಲಿ ದ್ವಿಚಕ್ರ ವಾಹನ ನಿಲ್ಲಿಸಿ ತೆರಳುತ್ತಿದ್ದರು. ಪ್ರಾರಂಭದಲ್ಲಿ ಬೆರಳೆಣಿಕೆಯಷ್ಟು ವಾಹನಗಳು ನಂತರದ ದಿನಗಳಲ್ಲಿ ನೂರಾರು ಸಂಖ್ಯೆಯಲ್ಲಿ ನಿಲ್ಲಿಸುವ ಸ್ಥಿತಿ ನಿರ್ಮಾಣವಾಯಿತು. ಇದರ ಹಿನ್ನೆಲೆಯಲ್ಲಿ ತುರ್ತು ಚಿಕಿತ್ಸೆ ವಾಹನದ ಜೊತೆಗೆ ಅಗತ್ಯ ಚಿಕಿತ್ಸೆಗೆ ಬರುತ್ತಿದ್ದ ಇತರೆ ವಾಹನ ಚಾಲಕರ ಜೊತೆಗೆ ರೋಗಿಗಳ ಜೀವಕ್ಕೂ ಕಂಟಕವಾದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಆಡಳಿತ ಮಂಡಳಿ ವಾಹನ ನಿಲುಗಡೆ ನಿರ್ಬಂಧಿಸಿ ಕಠಿಣ ನಿರ್ಧಾರ ಕೈಗೊಂಡಿತು. ಆದರೆ ವಾಹನ ಚಾಲಕರು ತಮ್ಮ ವಾಹನಗಳನ್ನು ಸಾರ್ವಜನಿಕ ಆಸ್ಪತ್ರೆ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಂಭಾಗ ಜೊತೆಗೆ ಪ್ರವೇಶ ದ್ವಾರವನ್ನು ಬಿಡದೆ ನಿಲ್ಲಿಸುತ್ತಿದ್ದಾರೆ. ಇದು ಪ್ರಜ್ಞಾವಂತ ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದ್ದು, ಈ ಒಂದು ಕಾರಣದಿಂದ ಸಾವು ನೋವು ಸಂಭವಿಸಿ ಹೆಚ್ಚಿನ ಅನಾಹುತ ಘಟಿಸುವ ಮುನ್ನ ಅಗತ್ಯ ಕ್ರಮಕ್ಕೆ ವಿನಂತಿಸಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಎಸ್ಸಿ ಎಸ್ಟಿ ಟಿಎಸ್ಪಿ ಅನುದಾನ ದುರ್ಬಳಕೆ ಬಗ್ಗೆ ಡಿಸೆಂಬರ್ ಇಪ್ಪತ್ಮೂರರ ಶನಿವಾರದಂದು ಜನಾಂದೋಲನದ ಅಂಗವಾಗಿ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಆರ್ಪಿಐ ಸತೀಶ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರರ ಡಿಸೆಂಬರ್ ಇಪ್ಪತ್ಮೂರರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆ ಹಾಸನ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣವನ್ನ ಹಮ್ಮಿಕೊಳ್ಳಲಾಗಿದ್ದು, ಉದ್ಘಾಟನೆಯನ್ನ ಬೆಂಗಳೂರು ರಾಜ್ಯಸಭಾ ಸದಸ್ಯರ ಛಲವಾದಿ ನಾರಾಯಣಸ್ವಾಮಿ, ಪುಷ್ಪಾರ್ಚನೆಯನ್ನ ಆಲೂರು ಸಕಲೇಶಪುರ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆ ಸಂಯೋಜಕ ಎಚ್ಸಿ ಸ್ಟೀವನ್ ಪ್ರಕಾಶ್ ವಹಿಸಲಿದ್ದಾರೆ. ಇದೇ ವೇಳೆ ವಕೀಲರಾದ ಯೋಗೀಶ್, ಮಾಜಿ ಸಚಿವ ಎನ್ ಮಹೇಶ್, ಆರ್ಪಿಐ ರಾಜ್ಯಾಧ್ಯಕ್ಷರು ಸತೀಶ್, ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷರು ಎಸ್ಡಿ ಪರ್ವತಯ್ಯ, ವಾಲ್ಮೀಕಿ ಸಂಘದ ಮುಖಂಡರು ಮಂಜು ನಾಯಕ್, ಬೇಲೂರು ಕ್ಷೇತ್ರದ ಶಾಸಕ ಎಚ್ಕೆ ಸುರೇಶ್, ಮಾಜಿ ಶಾಸಕ ಪ್ರೀತಂ ಜೇಗೌಡ, ವಲಲಹಳ್ಳಿ ಮೈಸೂರು ವಿಭಾಗೀಯ ಸಂಚಾಲಕ ವೀರೇಶ್, ಎಂಸಿಇ ಕಾಲೇಜು ಪ್ರಾಧ್ಯಾಪಕ ಯೋಗೇಂದ್ರ, ರೈತ ಮುಖಂಡರಾದ ಭಾಸ್ಕರ್ ಇತರರು ಪಾಲ್ಗೊಳ್ಳಲಿದ್ದಾರೆ ಎಂದು ಹೇಳಿದರು.
ದಿನಾಂಕ ಇಪ್ಪತ್ತ್ಮೂರು ಇದೇ ತಿಂಗಳು ಶನಿವಾರ ಹಾಸನದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಉದ್ಘಾಟಕರಾಗಿ ವಿಧಾನ ಪರಿಷತ್ ಸದಸ್ಯರಾದಂಥ ಛಲವಾದಿ ನಾರಾಯಣಸ್ವಾಮಿ ಅವರು ಬರ್ತಿದ್ದಾರೆ. ಏನು ಹಿಂದಿದ್ದಂಥ ಸರ್ಕಾರವನ್ನು ದಲಿತ ವಿರೋಧಿ ಸರ್ಕಾರ ಅಂತ ಬಿಂಬಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ನಾವು ನಿಜವಾಗಿ ಬಂದಂಥ ಸಿದ್ದರಾಮಯ್ಯ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ದಲಿತ ಪರವಾಗಿದ್ದೀನಿ ಅಂತ ಹೇಳ್ಬಿಟ್ಟು ಸೆವೆನ್ ಡಿ ಏನಿತ್ತು ಅದನ್ನು ರದ್ದು ಮಾಡಿದರು. ಅದರ ಜೊತೆಗೆ ಪಿಟಿಷನ್ ಆಕ್ಟ್ ದಲಿತರ ಕಿವಿಗೆ ಹೂ ಮುಡ್ಚ ಮುಡ್ಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಆದರೆ ಸೆವೆನ್ ಡಿ ರದ್ದು ಆದ್ರೂ ಕೂಡ ಏನು ದಲಿತರಿಗೆ ಮೂವತ್ತ್ಮೂರು ಸಾವಿರ ಕೋಟಿನ ಮೀಸಲಿಟ್ಟಂಥ ಹಣದಲ್ಲಿ ಅದನ್ನು ಏನು ಗ್ಯಾರಂಟಿಗೆ ಹನ್ನೊಂದು ಸಾವಿರ ಕೋಟಿ ಚಿಲ್ಲರೆನ ಗ್ಯಾರಂಟಿ ಬಳಸ್ಕೊಂಡ್ರು. ಏನು ಪಿಟಿಷನ್ ಆಕ್ಟ್ ತಂದರು, ಇವತ್ತು ಪಿಟಿಷನ್ ಆಕ್ಟ್ ಜಾರಿಗೆ ತಂದ್ರೂ ಕೂಡ ಅದು ಸಮಗ್ರ ತಿದ್ದುಪಡಿ ತರಬೇಕಂತ ನಮ್ಮೆಲ್ಲರೂ ಹೋರಾಟ ಇತ್ತು. ಆದರೆ ಅದು ಸಮಗ್ರ ತಿದ್ದುಪಡಿ ತರದೇ ಬರೀ ಕೇವಲ ಏನು ಕೆ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಪಿಟಿಷನ್ ಆಕ್ಟ್ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಹೈಕೋರ್ಟಲ್ಲೆಲ್ಲ ಬಿದ್ದೋ.
ಪತ್ರಿಕಾಗೋಷ್ಠಿಯಲ್ಲಿ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷರು ಎಸ್ಡಿ ಚಂದ್ರು, ವಕೀಲರಾದ ಜಯಶಂಕರ್, ಸಾಮಾಜಿಕ ನ್ಯಾಯ ಸಬಲೀಕರಣ ವೇದಿಕೆ ಸಂಯೋಜಕ ಎಚ್ಸಿ ಸ್ಟೀಫನ್ ಪ್ರಕಾಶ್ ಉಪಸ್ಥಿತರಿದ್ದರು. ತಾಲೂಕಿನ ಬಸವಘಟ್ಟದಲ್ಲಿ ನಡೆದ ಆರೋಗ್ಯ ಕಾರ್ಯಕ್ರಮದಲ್ಲಿ ಬೀದಿ ನಾಟಕಕ್ಕೆ ಶಾಲೆಯ ಮುಖ್ಯೋಪಾಧ್ಯಾಯರಾದ ಪುಷ್ಪಾ ಅವರು ತಮಟೆ ಬಾರಿಸುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಂತಹ ಜಾಗೃತಿ ಕಾರ್ಯಕ್ರಮದಿಂದ ಸಾರ್ವಜನಿಕರಲ್ಲಿ ಮತ್ತು ಶಾಲಾ ಮಕ್ಕಳಲ್ಲಿ ಅರಿವು ಮೂಡಲಿದೆ. ಕಲಾ ತಂಡದವರು ಉತ್ತಮವಾಗಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದು, ಇಂತಹ ಕಾರ್ಯಕ್ರಮವು ಹೆಚ್ಚೆಚ್ಚು ನಡೆಯಲಿ ಎಂದು ಹೇಳಿದರು.
ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಆರೋಗ್ಯ ಕಾರ್ಯಕ್ರಮ ಏನು ನಡೆಸ್ಕೊಟ್ಟಿದ್ದೀರಾ. ಇವತ್ತು ಈ ಕಾರ್ಯಕ್ರಮದಿಂದ ಸಾರ್ವಜನಿಕರಲ್ಲಿ ಮತ್ತು ಶಾಲಾ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಈ ಕಲಾ ತಂಡದವರು, ಜಾನಪದ ಕಲಾ ತಂಡದವರು ಬಹಳ ಅತ್ಯುತ್ತಮವಾಗಿ ನಡೆಸ್ಕೊ ಮಹತ್ವ ಹಾಗೂ ಭ್ರೂಣ ಹತ್ಯೆ ಮಹಾಪಾಪ ಅಂತಕ್ಕಂಥ ಹಲವಾರು ವಿಷಯಗಳ ಬಗ್ಗೆ ಈ ದಿನ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿರೋದು ನಮ್ಮ ಶಾಲೆಯ ಆವರಣದಲ್ಲಿ ಬಹಳ ಉಪಯುಕ್ತವಾಗಿದೆ ಅಂತ.
ಹೆಣ್ಣು ಮಕ್ಕಳ ಮಹತ್ವ, ಭ್ರೂಣ ಹತ್ಯೆ, ನಕಲಿ ವೈದ್ಯರ ಬಗ್ಗೆ ತುಂಬಾ ಅಚ್ಚುಕಟ್ಟಾಗಿ ತಿಳಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಪುಷ್ಪಗಿರಿ ಮಹಾಸಂಸ್ಥಾನದ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ದೂರದೃಷ್ಟಿಯಿಂದ ಮಹಾಸಂಸ್ಥಾನದಲ್ಲಿ ಸ್ಥಾಪಿಸಿದ್ದ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯು ಪ್ರಮುಖ ಉದ್ದೇಶವೇ ಸ್ತ್ರೀ ಸಬಲೀಕರಣವಾಗಿದೆ ಎಂದು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಯೋಜನಾಧಿಕಾರಿ ವಿನುತಾ ಧನಂಜಯ್ ಹೇಳಿದರು. ನಂತರ ಮಾತನಾಡಿದ ಅವರು, ಸಂಘಟನೆಯಿಂದ ಮಾತ್ರ ಸವಲತ್ತುಗಳನ್ನು ಪಡೆಯಲು ಸಾಧ್ಯ ಎಂಬ ಹಿನ್ನೆಲೆಯಲ್ಲಿ ಪುಷ್ಪಗಿರಿ ಜಗದ್ಗುರುಗಳು ಸ್ಥಾಪಿಸಿದ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇಂದು ರಾಜ್ಯದ ಹತ್ತಾರು ಜಿಲ್ಲೆಯಲ್ಲಿ ಹೆಮ್ಮರವಾಗಿ ಬೆಳೆದಿದೆ. ಮಹಿಳಾ ಸಬಲೀಕರಣದ ಉದ್ದೇಶದ ಹಿನ್ನೆಲೆಯಲ್ಲಿ ಸ್ವ ಉದ್ಯೋಗ ಪರಿಕಲ್ಪನೆಗೆ ಒತ್ತು ನೀಡಲಾಗುತ್ತಿದೆ ಎಂದರು.
ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದಲ್ಲಿ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರೊಂದಿಗೆ ಇದ್ದೀವಿ. ವಿಶೇಷ ಏನಪ್ಪ ಇವತ್ತು ಅಂತಂದರೆ, ನಮ್ಮ ಪರಮ ಪೂಜ್ಯರು ಹತ್ತಾರು ಜಿಲ್ಲೆಗಳಲ್ಲಿ ಆಲ್ರೆಡಿ ಪುಷ್ಪಗಿರಿ ಸ್ವಸಹಾಯ ಸಂಘಗಳನ್ನು ಹುಟ್ಟುಹಾಕಿದ್ದಾರೆ. ಇವತ್ತು ಸಾವಿರಾರು ಸಂಘಗಳಾಗಿದೆ. ಆ ಸಾವಿರಾರು ಸಂಘಗಳಿಗೂ ಸಹ ನಮ್ಮಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೋತಾ ಇದ್ದಾರೆ. ಈಗಾಗಲೇ ಹಾವೇರಿಯಲ್ಲಿ ಸಮಾವೇಶಗಳು, ಹಾಸನ ಜಿಲ್ಲೆಯಲ್ಲೂ ಹೋದ ವರ್ಷ ಸಮಾವೇಶಗಳನ್ನು ಮಾಡಿದ್ದೀವಿ. ಈಗ ಒಂದು ಮೂರು ದಿನದ ಕಾರ್ಯಾಗಾರ ತರಬೇತಿಯನ್ನು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳನೇ ತಾರೀಕು ಇದೇ ತಿಂಗಳು ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನದ ಒಂದು ಕಾರ್ಯಾಗಾರ ಶಿಬಿರವನ್ನು.
ಈ ಸಂದರ್ಭದಲ್ಲಿ ಹೆಬ್ಬಾಳು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರತಿದೇವಿ ಬಸವರಾಜ್ ಹೆಬ್ಬಾಳು, ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರಾದ ಮಲ್ಲಿಗಮ್ಮ, ಸಿದ್ದಮ್ಮ, ಗೀತಾ, ಹೇಮಲತಾ, ಕವಿತಾ, ಸುಲೋಚನಾ, ದೊಡ್ಡಮ್ಮ, ಸುಚಿತ್ರಾ, ಪ್ರೇಮ, ಚಂದ್ರಕಲಾ, ಶೈಲಾ ಮತ್ತು ಜಯಮ್ಮ ಹಾಜರಿದ್ದರು. ಈಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ನಂತರ ಅಮೋಘ ವಾರ್ತೆಗಳು ಮುಂದುವರಿಯುತ್ತದೆ.
ಪ್ರತಿ ಕ್ಯಾರೆಟ್ ವಜ್ರದ ಖರೀದಿಯ ಮೇಲೆ ಪಡೆಯಿರಿ ರೂಪಾಯಿ ಏಳು ಸಾವಿರದ ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಮತ್ತು ಮೂರು ಲಕ್ಷದವರೆಗಿನ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ. ಡಿಸೆಂಬರ್ ಹನ್ನೊಂದರಿಂದ ಜನವರಿ ಏಳರವರೆಗೆ ಅವಕಾಶ. ಭೀಮಾ ವಜ್ರವು ನಿಮ್ಮಂತೆಯೇ ಕೋಟಿಯಲ್ಲಿ ಒಂದು. ನಮ್ಮ ಎಲ್ಲಾ ಮಳಿಗೆಯಲ್ಲಿ ಮತ್ತು ಭೀಮಾ ಗೋಲ್ಡ್ ಡಾಟ್ ಕಾಮ್ನಲ್ಲಿ ಲಭ್ಯ. ಷರತ್ತುಗಳು ಅನ್ವಯ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಸಂತಸ I V F ಸಂಸ್ಥೆಯ ನಿರ್ದೇಶಕಿ. ಕಳೆದ ಹದಿನೈದು ವರ್ಷಗಳಿಂದ ಸಂತಸ ಸಂಸ್ಥೆ ಕರ್ನಾಟಕದ ಜನತೆಗೆ, ಅದರಲ್ಲೂ ಮಕ್ಕಳಿಲ್ಲದ ದಂಪತಿಗಳಿಗೆ ತನ್ನ ಸಮರ್ಪಿತ ಸೇವೆಗಳಿಂದ ತುಂಬ ಹೆಸರನ್ನು ಮಾಡಿದೆ.
ನಮ್ಮಲ್ಲಿ ಅತ್ಯಂತ ಪಾರದರ್ಶಕವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಅತ್ಯಾಧುನಿಕ ಚಿಕಿತ್ಸೆಗಳು ಅಂತಂದರೆ ಅಮೇರಿಕಾ, ಇಂಗ್ಲೆಂಡಲ್ಲಿ ಏನು ದೊರಕ್ತಾ ಇದೆ ಇವಾಗ ಮಕ್ಕಳಿಲ್ಲದ ದಂಪತಿಗಳಿಗೆ, ಅಂತಹ ಅತ್ಯುನ್ನತ ಚಿಕಿತ್ಸೆಗಳನ್ನು ಸಹ ನಮ್ಮ ಹಾಸನ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ನಾವು ಪರಿಚಯ ಮಾಡಿದ್ದೀವಿ. ಮನೆ ಹತ್ರನೇ ದೊರಕಿಸ್ಕೊಡ್ತಾ ಇದ್ದೀವಿ. ಇದು ಬಹಳ ಹೆಮ್ಮೆಯ ವಿಚಾರ. ಸಂತಸ ಸಂಸ್ಥೆಗೆ ಹದಿನೈದನೇ ವರ್ಷ ತುಂಬಿರೋಂತಹ ಸಂತೋಷಕರವಾದ ಸಂದರ್ಭದಲ್ಲಿ ನಾವು ಮಕ್ಕಳಿಲ್ಲದಿರೋ ದಂಪತಿಗಳಿಗೆ ಒಂದು ಉಚಿತವಾದ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಆ ದಂಪತಿಗಳಿಗೆ ತುಂಬ ವರ್ಷದಿಂದ ಮಕ್ಕಳಿರಲ್ಲ, ಅವ್ರಿಗೆ ಏ ಚಿಕಿತ್ಸೆ ತೊಗೊಂಡಿರ್ತಾರೆ, ಬಟ್ ಆದರೆ ಏನು ಮಾಡಬೇಕು, ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾರೆ. ಅಂತಹ ದಂಪತಿಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ. ಏನು ಮಾಡಿಸ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಉಚಿತವಾಗಿ ಹೇಳ್ಕೊಡ್ತೀವಿ. ಪರೀಕ್ಷೆ, ಸಮಾಲೋಚನೆ ಎಲ್ಲ ಇರುತ್ತೆ. ಪುರುಷರಿಗೆ ಉಚಿತವಾಗಿ ವೀರ್ಯ ಪರೀಕ್ಷೆ ಸಹ ಇರುತ್ತೆ. ಮತ್ತು ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಸಂತಸ ಸಂಸ್ಥೆ ಐದು ದಂಪತಿಗಳಿಗೆ ಉಚಿತವಾಗಿ I V F ಪ್ಯಾಕೇಜನ್ನು ಸಹ ನೀಡ್ತಾ ಇದೆ. ಈ ಸಂದರ್ಭದಲ್ಲಿ ಈ ಶಿಬಿರವನ್ನು ನಾವು ಮಕ್ಕಳಿಲ್ಲದ ದಂಪತಿಗಳಿಗೆ ಹಾಸನಲ್ಲಿ ಡಿಸೆಂಬರ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಮಾಡ್ತಾ ಇದ್ದೀವಿ. ಅದೇ ರೀತಿ ಮೈಸೂರಿನ ಜನತೆಗೆ ಸಹಕಾರ ಆಗಲಿ ಅಂತ ಅಂದ್ಬಿಟ್ಟು ಇಪ್ಪತ್ತೇಳು ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಈ ಶಿಬಿರನ ನಡೆಸ್ತಾ ಇದ್ದೀವಿ. ಈ ಅವಕಾಶನ ಮಕ್ಕಳಿಲ್ಲದಿರೋ ದಂಪತಿಗಳು ಖಂಡಿತವಾಗೂ ಉಪಯೋಗ ಮಾಡ್ಕೊಳ್ಳಿ, ನಿಮ್ಮ ಮಡಲನ್ನು ತುಂಬಿಸ್ಕೊಳ್ಳಿ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲರೂ ಕೂಡ ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಹೇಗ್ welcome ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ನಿಮ್ಗೊಂದು perfect event. Varun Mansion presents twenty twenty four New Year Party, the best event of the year. ಇದೇ ತಿಂಗಳ ಡಿಸೆಂಬರ್ ಮೂವತ್ತೊಂದರಿಂದ live music, drinks, games, fun activities, lucky draw, cake cutting, unlimited veg and non veg buffet ಕೂಡ ಇದೆ. ಜೊತೆಗೆ ಕಾಂಪ್ಲಿಮೆಂಟರಿ ಡ್ರಿಂಕ್ಸ್ ಅನ್ನು ಕೂಡ ಕೊಡ್ತಿದ್ದಾರೆ. ಐದು ವರ್ಷ ಮೇಲ್ಪಟ್ಟ ಮತ್ತು ಹದಿನೈದು ವರ್ಷ ಒಳಪಟ್ಟ ಮಕ್ಕಳಿಗೆ ಎಂಟ್ರಿ ಫೀ ಕೇವಲ ಏಳ್ನೂರ ಐವತ್ತು ರೂಪಾಯಿ. ಕಪಲ್ಗಳಿಗೆ ಎಂಟ್ರಿ ಫ್ರೀ ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಂಗಲ್ ಆಗಿದ್ರೆ ಟೆನ್ಷನ್ ಯಾಕೆ, ನಿಮ್ಗೂ ಕೂಡ ಎಂಟ್ರಿ ಫೀ ಕೇವಲ ಸಾವಿರದ ನಾನೂರ ತೊಂಬತ್ತೊಂಬತ್ತು. ಹೆಚ್ಚಿನ ಮಾಹಿತಿಗಾಗಿ phone number nine three six four zero double one seven four seven.
Ratnam silks ಹಾಸನದ ಜನಮನ ಗೆದ್ದಿರುವ ನಂಬರ್ ಒನ್ ರೇಷ್ಮೆ ಹಾಗೂ ಫ್ಯಾನ್ಸಿ ಸೀರೆಗಳ ಎಕ್ಸ್ಕ್ಲೂಸಿವ್ ಶೋರೂಮ್. ನಮ್ಮಲ್ಲಿ ಮಹಿಳೆಯರ ಮನಸೂರೆಗೊಳ್ಳುವ Kanchipuram silk sarees, Mysore silks, pure Banaras silks, fancy ಹಾಗೂ cotton sarees, K S I C grade crepe silk, suiting and shirting, ಇನ್ನು ಹಲವಾರು ಬಗೆಯ ಸೀರೆಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ದೊರೆಯುತ್ತವೆ.
ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಹೋಲ್ಸೇಲ್ ದರದಲ್ಲಿ ಮಾರಾಟ. ಗ್ರಾಹಕರಿಗೆ ಪಾರ್ಕಿಂಗ್ ಹಾಗೂ ಶೌಚಾಲಯದ ವ್ಯವಸ್ಥೆಯೂ ಲಭ್ಯ. ಭೇಟಿ ಕೊಡಿ Ratnam Silks, opposite to Rangalakshmi Hospital, next to N C C office, R C Road, Hassan. Phone number nine one six four two one zero six double nine ಹಾಗೂ zero eight one seven two two nine six three double nine.
Advaith Hyundai Hyundai ಕಾರುಗಳ ಮೇಲೆ ವರ್ಷಾಂತ್ಯದ ಅತ್ಯುತ್ತಮ ಕೊಡುಗೆಗಳು.
ನಲವತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ಭಾರಿ ರಿಯಾಯಿತಿ, ಓನ್ಲಿ ಆನ್ ಲಿಮಿಟೆಡ್ ಸ್ಟಾಕ್ಸ್. ಈ ವರ್ಷಾಂತ್ಯದಲ್ಲಿ ವಿಶೇಷ ಕೊಡುಗೆಗಳು ನಿಮಗಾಗಿ. I twenty line ಮೇಲೆ ಗರಿಷ್ಠ ಐವತ್ತು ಸಾವಿರದವರೆಗೆ ರಿಯಾಯಿತಿ, ಆರಾ ಮೇಲೆ ಗರಿಷ್ಠ ಮೂವತ್ಮೂರು ಸಾವಿರದವರೆಗೆ ರಿಯಾಯಿತಿ, ಅಲ್ಕಾಸರ್ನ ಮೇಲೆ ಗರಿಷ್ಠ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ, I twenty ಮೇಲೆ ಗರಿಷ್ಠ ಇಪ್ಪತ್ತು ಸಾವಿರ, ಗ್ರ್ಯಾಂಡ್ I ten Nios ಮೇಲೆ ಗರಿಷ್ಠ ನಲವತ್ತೆಂಟು ಸಾವಿರ, ವರ್ನಾ ಮೇಲೆ ಗರಿಷ್ಠ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಮೇಲೆ ಗರಿಷ್ಠ ಒಂದೂವರೆ ಲಕ್ಷ ಹಾಗೂ ಕೋನಾ ಮೇಲೆ ಗರಿಷ್ಠ ಮೂರು ಲಕ್ಷದವರೆಗೆ ಬಂಪರ್ ರಿಯಾಯಿತಿ.
ಟ್ಯುಸಾನ್
ವರ್ಷಾಂತ್ಯದಲ್ಲಿ ನಿಮ್ಮ ನೆಚ್ಚಿನ ವೆನ್ಯೂ ಎನ್ಲೈನ್ನ ಬೆಲೆ ಹನ್ನೆರಡು ಪಾಯಿಂಟ್ ಏಳು ಲಕ್ಷದಿಂದ ಆರಂಭ, ಕ್ರೇಟಾದ ಬೆಲೆ ಹತ್ತು ಪಾಯಿಂಟ್ ಎಂಟು ಏಳು ಲಕ್ಷದಿಂದ ಆರಂಭ, ವೆನ್ಯೂ ಬೆಲೆ ಏಳು ಪಾಯಿಂಟ್ ಎಂಟು ಒಂಬತ್ತು ಲಕ್ಷದಿಂದ ಆರಂಭ. ಈ ಎಲ್ಲ ಕೊಡುಗೆಗಳು ಸೀಮಿತ ಅವಧಿಯವರೆಗೆ ಮಾತ್ರ. ಇಂದೇ ಭೇಟಿ ನೀಡಿ.
ಅದ್ವೈತ್ ಹುಂಡೈ, ಬಿಎಂ ರಸ್ತೆ, ತಣ್ಣೀರುಹಳ್ಳ, ಹಾಸನ.
ಹೆಚ್ಚಿನ ಮಾಹಿತಿಗಾಗಿ phone number nine six two triple zero four seven eight two ಮತ್ತು nine five three eight nine seven double one three two.
Terms and conditions apply.
Hyundai.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company, seven double nine six zero eight double nine six zero. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, ಹಾಸನ. ಇಂದೇ ಕರೆ ಮಾಡಿ seven double nine six zero eight double nine six zero.
ಮತ್ತೊಮ್ಮೆ ಅಮೋಘ್ ವಾರ್ತೆಗಳಿಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕಿನ ವಿವಿಧೆಡೆ ದೇವಾಲಯಕ್ಕೆ ಅಲಂಕಾರ ಮಾಡಿದ್ದ ವಿದ್ಯುತ್ ದೀಪಾಲಂಕಾರದ ಲೈಟಿಂಗ್ಸ್ಗಳನ್ನು ದುಷ್ಕರ್ಮಿಗಳು ಕದ್ದೊಯ್ದಿದ್ದಾರೆ. ಲೈಟಿಂಗ್ಸ್ ಮಾಲೀಕ ದೊಡ್ಡತರಹಳ್ಳಿ ರವಿ ಮಾತನಾಡಿ, ತಾಲೂಕಿನ ತೇಜಿಗೆರೆ ಗ್ರಾಮದ ಗ್ರಾಮ ದೇವತೆ ತೇಜಿಗೆರಮ್ಮನವರ ದೇವಾಲಯಕ್ಕೆ ಕಡೆ ಕಾರ್ತಿಕ ಮಾಸದ ಅಂಗವಾಗಿ ಗ್ರಾಮದಲ್ಲಿ ನಡೆಯುವ ಹಬ್ಬಕ್ಕೆ ಮಾಡಿದ ವಿದ್ಯುತ್ ದೀಪಾಲಂಕಾರದ ಲೈಟಿಂಗ್ಸ್ ಅನ್ನು ರಾತ್ರೋರಾತ್ರಿ ದುಷ್ಕರ್ಮಿಗಳು ಕದ್ದೊಯ್ದಿದ್ದಾರೆ. ಇನ್ನು ದೊಡ್ಡಕುಂಚೆಕೊಪ್ಪಲಿನಲ್ಲೂ ಇದೇ ರೀತಿ ಮಾಡಿರುವ ಖದೀಮರು ಸುಮಾರು ಒಂದೂವರೆ ಲಕ್ಷ ರು ಮೌಲ್ಯದ ಲೈಟಿಂಗ್ಸ್ ಅನ್ನ ಕಳವು ಮಾಡಿದ್ದಾರೆ. ಅದನ್ನೇ ನಂಬಿ ಬದುಕಿರುವ ನಮಗೆ ತುಂಬಾ ನಷ್ಟವಾಗಿದೆ. ವರ್ಷವೆಲ್ಲ ದುಡಿದಿದ್ದ ಬಂಡವಾಳ ಒಂದೇ ದಿನದಲ್ಲಿ ಕಳವು ಮಾಡಲಾಗಿದೆ. ಆದ್ದರಿಂದ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಂಡು ಪರಿಹಾರ ದೊರಕಿಸಬೇಕೆಂದು ತಮ್ಮ ಅಳಲು ತೋಡಿಕೊಂಡರು.
ಲೈಟಿಂಗ್ಸ್ ಹಾಕಿದ್ದು, ಕಡಕರ್ತೆ ಪ್ರಯುಕ್ತ ಲೈಟಿಂಗ್ಸ್ ಹಾಕಿದ್ದು. ಇಲ್ಲಿ ಕಳ್ಳರುಗಳು ಬಂದು ಬಿಚ್ಕೊಂಡೋಗಿದ್ದಾರೆ. ಇಲ್ಲಿ ಮತ್ತೆ ಕುಂಚಕೊಪ್ಪಲಲ್ಲೂ ಬಿಚ್ಕೊಂಡೋಗಿದ್ದಾರೆ. ದಯವಿಟ್ಟು ಇದನ್ನು ಪರಿಶೀಲನೆ ಮಾಡಿ ನಮಗೆ ಹುಡುಕಿ ಹುಡ್ಕೊಡು ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕಮ್ಮಿ ಅಂದ್ರೆ ಒಂದು ಒಂದೂವರೆ ಲಕ್ಷ ರೂಪಾಯಿ ಐಟಮ್ ಬಿಚ್ಕೊಂಡೋಗಿದ್ದಾರೆ. ಮಂಗಳವಾರ ನೈಟ್ ಮಾಡಿರೋದು ಇದನ್ನು. ಪರಿಶೀಲನೆ ಮಾಡಿ ಮತ್ತು ಅಲ್ಲಿ ಬಿಚ್ಚಾರೆ, ಇಲ್ಲಿ ಬಿಚ್ಚಾರೆ. ಇದನ್ನ ಬೇರೆ ಕಡೆನೂ ಇದೇ ಥರ ಬಿಟ್ಟರೆ ಬೇರೆ ಕಡೆನೂ ಮಾರ್ತಾ ಇರ್ತಾರೆ. ದಯವಿಟ್ಟು ಇದು ಪರಿಶೀಲನೆ ಮಾಡಿಬಿಟ್ಟು ಇದು ಮಾಡಿಕೊಡ್ಬೇಕು ಅಂತ ಕೇಳಿ.
ಸ್ಥಳದಲ್ಲಿ ಗುಡಿಗೌಡರಾದ ಮಲ್ಲೇಶ್ ಗೌಡ, ಗ್ರಾಮಸ್ಥರಾದ ಕುಶ, ಗೋಪಾಲಣ್ಣ ಹಾಜರಿದ್ದರು. ವಿದ್ಯಾರ್ಥಿಗಳ ಹಿತದೃಷ್ಟಿಯಲ್ಲಿ ವಾರ್ಡ್ ನಂಬರ್ ಹದಿನಾರರ ರಾಜ್ಕುಮಾರ್ ನಗರಕ್ಕೆ ಒಂದು ಗ್ರಂಥಾಲಯದ ಅವಶ್ಯಕತೆ ಇದ್ದು, ಕೂಡಲೇ ಗಮನಹರಿಸಿ ಒದಗಿಸಿಕೊಡುವಂತೆ ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿಯಿಂದ ಕೇಂದ್ರ ಗ್ರಂಥಾಲಯದ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಲಾಯಿತು. ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿ ಜಿಲ್ಲಾಧ್ಯಕ್ಷ ರಾಜೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಎಂಬತ್ತು ಫೀಟ್ ರಸ್ತೆ ಬಳಿ ಇರುವ ವಾರ್ಡ್ ನಂಬರ್ ಹದಿನಾರರ ರಾಜ್ಕುಮಾರ ನಗರದಲ್ಲಿ ಎಲ್ಲ ಜಾತಿಯ ಬಡವರಿದ್ದು, ವಿದ್ಯಾವಂತರಿದ್ದು, ವಿಚಾರವಂತರಿದ್ದು, ಪ್ರಗತಿಪರರಿದ್ದು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸಿಗಬೇಕಾದ ಸೌಲಭ್ಯ ಹಲವಾರು ಮಾಹಿತಿಗಳು ದೊರಕದೆ ಸೌಲಭ್ಯ ವಂಚಿತರಾಗಿದ್ದಾರೆ ಮತ್ತು ನಿರುದ್ಯೋಗಿಗಳಾಗಿದ್ದಾರೆ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, ವಿದ್ಯಾರ್ಥಿ ನಿಲಯದ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಕೆಲವು ವಿದ್ಯಾರ್ಥಿಗಳು ದಿಕ್ಕು ತಪ್ಪುವುದರಿಂದ ಕೆಲವು ಇಲಾಖೆಯ ಸೌಲಭ್ಯ ಪಡೆಯುವುದಕ್ಕೆ ಮತ್ತು ದಿನನಿತ್ಯ ಪತ್ರಿಕೆಗಳನ್ನು ಓದುವ ಮೂಲಕ ಸಮಾಜದಲ್ಲಿ ಮತ್ತು ಸಾರ್ವಜನಿಕ ಕ್ಷೇತ್ರದಲ್ಲಿ ಮಾದರಿಯಾಗಬಹುದು. ಈ ಕಾರಣಕ್ಕೆ ರಾಜ್ಕುಮಾರ ನಗರದಲ್ಲಿ ಗ್ರಂಥಾಲಯ ಮಾಡಿಕೊಡಬೇಕಾಗಿ ವಿನಂತಿಸಿದರು.
Rajkumar Nagar eighty feet eighty feet ರಸ್ತೆ, ಅಲ್ಲಿ ಒಂದರಿಂದ ಒಂದೂವರೆ ಸಾವಿರ ಜನ ವಾಸ ಮಾಡ್ತಿದ್ದಾರೆ. ಹೈಸ್ಕೂಲ್ ಮಕ್ಕಳಿದ್ದಾರೆ, ಪ್ರೈಮರಿ ಸ್ಕೂಲ್ ಮಕ್ಕಳಿದ್ದಾರೆ ಮತ್ತು ಕಾಲೇಜ್ ಮಕ್ಕಳಿದ್ದಾರೆ. ಆದರೆ ಇಲ್ಲಿವರೆಗೂ ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೈದು ವರ್ಷ ಆದರೂ ಒಂದು ಗ್ರಂಥಾಲಯ ಇಲ್ಲಿವರೆಗೂ ಆಗಿಲ್ಲ. ರಾಜಕೀಯ ಹಿತಾಸಕ್ತಿ ಏನೋ ಗೊತ್ತಿಲ್ಲ, ಆದರೂ ಈ ಸಾರಿ ಈ ಬಜೆಟ್ನಲ್ಲಿ ರಾಜ್ಕುಮಾರ್ ನಗರಕ್ಕೆ ಒಂದು ಲೈಬ್ರರಿ ಮಾಡ್ಕೊಡ್ಬೇಕು ಮಾಡಿಕೊಡ್ಬೇಕಂತ ಮಾನ್ಯ ಉಪನಿರ್ದೇಶಕರಾದ ಶ್ರೀಯುತ ಮನವಿ ಮಾಡಿಕೊಂಡಿದ್ದೀವಿ. ಸರ್ಕಾರ, ರಾಜ್ಯ ಸರ್ಕಾರದಾಗಲಿ ಕೇಂದ್ರ ಸರ್ಕಾರದಲ್ಲಿ ನಮಗೆ ಯಾವುದೇ ಥರದ ಸೌಲಭ್ಯನೂ ಸಹ ಸಿಗ್ತಾ ಇಲ್ಲ. ಒಂದು ಉದ್ಯೋಗದ ಯಾವ ವಿವಿಧ ಇಲಾಖೆಗಳಲ್ಲಿ ನಮ್ಗೆ ಯಾವುದೇ ಒಂದು ಸೌಲಭ್ಯನೂ ಸಹ ಸಿಗ್ತಾ ಇಲ್ಲ. ಮತ್ತು ಸ್ಕಾಲರ್ಶಿಪ್ ಆಗಲಿ, ವಿದ್ಯಾರ್ಥಿ ವೇತನ ಆಗಲಿ, ವಿದ್ಯಾರ್ಥಿ ನಿಲಯ ಆಗಲಿ, ಯಾವುದೇ ತರಹದ ಅನುಕೂಲನೂ ಸಹ ಆಗ್ತಾ ಇಲ್ಲ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಉಪನಿರ್ದೇಶಕರು, ಜಿಲ್ಲಾ ಕೇಂದ್ರ ಗ್ರಂಥಾಲಯ ಅವರು ಅವ್ರ ಕಡೆಯಿಂದ ನಮಗೆ ಒಂದು ಗ್ರಂಥಾಲಯ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತಿದ್ದೀವಿ.
ಈ ಸಂದರ್ಭದಲ್ಲಿ ಜೈ ಭೀಮ್ ಬ್ರಿಗೇಡ್ ಸಂಘಟನಾ ಸಮಿತಿಯ ಜಿಲ್ಲಾ ಕಾರ್ಯದರ್ಶಿ ಎಚ್ ಡಿ ಚಂದ್ರಶೇಖರ್, ಅರುಣ್ ಕುಮಾರ್, ಕಾರ್ತಿಕ್ ಪ್ರಸಾದ್ ಉಪಸ್ಥಿತರಿದ್ದರು. ಹೊಳೆನರಸೀಪುರ ಪಟ್ಟಣದ ಪುರಸಭೆ ಹನ್ನೊಂದನೇ ವಾರ್ಡಿನ ಉಪಚುನಾವಣೆ ನಡೆಯುವ ಹಿನ್ನೆಲೆಯಲ್ಲಿ ತಾಲೂಕು ಕಚೇರಿಯ ಚುನಾವಣೆ ವಿಭಾಗದ ಕೊಠಡಿಯಲ್ಲಿ ಅಭ್ಯರ್ಥಿಗಳ ಸಮ್ಮುಖದಲ್ಲಿ ಇವಿಎಂ ಯಂತ್ರಗಳ ಪರಿಶೀಲನೆ ಹಾಗೂ ಪ್ರಾತ್ಯಕ್ಷಿಕೆ ಕಾರ್ಯ ನಡೆಯಿತು. ಪಟ್ಟಣದ ಪುರಸಭೆ ಹನ್ನೊಂದನೇ ವಾರ್ಡಿನ ಸದಸ್ಯರಾಗಿದ್ದ ಕೆಆರ್ ಸುಬ್ರಹ್ಮಣ್ಯ ನಿಧನದಿಂದ ತೆರವಾದ ಸ್ಥಾನಕ್ಕೆ ಉಪಚುನಾವಣೆಯಲ್ಲಿ ಐದು ಅಭ್ಯರ್ಥಿಗಳು ಕಣದಲ್ಲಿ ಉಳಿದಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾದ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ H V Suresh Kumar, H R Madhukumar, P Hemachandra, Byrashetty ಅವರ ಸಮ್ಮುಖದಲ್ಲಿ ಇವಿಎಂ ಯಂತ್ರಗಳ ಪರಿಶೀಲನೆ ಜೊತೆಗೆ ಪ್ರಾತ್ಯಕ್ಷಿಕೆ ಮೂಲಕ ಅಭ್ಯರ್ಥಿಗಳಿಗೆ ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಗೋಪಾಲ್ ಪಿಆರ್ ಉಪಸ್ಥಿತದಲ್ಲಿ ಚುನಾವಣೆ ವಿಭಾಗದ ಅಧಿಕಾರಿ ಸುನಿತಾ, ಗ್ರಾಮ ಲೆಕ್ಕಾಧಿಕಾರಿ ಉದಯ್, ಸಿಬ್ಬಂದಿ ಶಿವಣ್ಣ ಹಾಜರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕೋವಿಡ್ ಮತ್ತೆ ಉಲ್ಬಣ ಆಗುತ್ತಿರುವ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ವತಿಯಿಂದ ಹಾಸನ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಮುಂಜಾಗ್ರತಾ ಕ್ರಮ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಅನಿಲ್ ಹೇಳಿಕೆ. ಹೊಳೆನರಸೀಪುರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಮತ್ತು ಮಕ್ಕಳ ಆಸ್ಪತ್ರೆಯ ಪ್ರವೇಶದ್ವಾರದಲ್ಲಿ ಅಡ್ಡಾದಿಡ್ಡಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸಿ ತೆರಳುವ ಚಾಲಕರಿಂದಾಗಿ ಗರ್ಭಿಣಿ ಸ್ತ್ರೀಯರು ಹಾಗೂ ರೋಗಿಗಳಿಗೆ ತೊಂದರೆ, ಕಠಿಣ ಕ್ರಮಕ್ಕೆ ಪ್ರಜ್ಞಾವಂತರ ಆಗ್ರಹ. ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ಎಸ್ಸಿ, ಎಸ್ಟಿ, ಟಿಎಸ್ಪಿ ಅನುದಾನದ ದುರ್ಬಳಕೆ ಬಗ್ಗೆ ಡಿಸೆಂಬರ್ ಇಪ್ಪತ್ಮೂರರಂದು ಜಿಲ್ಲಾ ಮಟ್ಟದ ವಿಚಾರ ಸಂಕಿರಣ, ಆರ್ಪಿಐ ಸತೀಶ್ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.